ದುರಾಸೆಯ ರೈತ. ಒಂದಾನೊಂದು ಕಾಲದಲ್ಲಿ ರಾಮಪುರ ಎಂಬ ಪುಟ್ಟ ಹಳ್ಳಿಯಲ್ಲಿ ರಂಗಣ್ಣ ಎಂಬ ಬಡ ರೈತನಿದ್ದನು. ಅವನು ತುಂಬಾ ಕಷ್ಟಪಟ್ಟು ದುಡಿಯುತ್ತಿದ್ದರೂ ಅವನ ಜೀವನ ನಿರ್ವಹಣೆ ಕಷ್ಟವಾಗಿತ್ತು. ಒಂದು ದಿನ ರಂಗಣ್ಣನಿಗೆ ಕಾಡಿನಲ್ಲಿ ಒಂದು ವಿಚಿತ್ರವಾದ ಕೋಳಿ ಸಿಕ್ಕಿತು. ಅದನ್ನು ಮನೆಗೆ ತಂದು ಸಾಕ್ತಾ ಇದ್ದಾಗ ಮಾರನೇ ದಿನ ಬೆಳಗ್ಗೆ ನೋಡಿದ್ರೆ ಆಶ್ಚರ್ಯ ಕಾದಿತ್ತು. ಆ ಕೋಳಿ ಒಂದು ಸಾಮಾನ್ಯ ಮೊಟ್ಟೆಯ ಬದಲು ಹೊಳಪಿನ ಚಿನ್ನದ ಮೊಟ್ಟೆಯನ್ನು ಇಟ್ಟಿತ್ತು. ರಂಗಣ್ಣನಿಗೆ ನಂಬಲಾಗಲಿಲ್ಲ. ಆ ಮೊಟ್ಟೆಯನ್ನು ಪೇಟೆಗೆ ಹೋಗಿ ಮಾರಿ ಸಾಕಷ್ಟು ಹಣ ತಂದನು. ಹೀಗೆ ಪ್ರತಿದಿನ ಆ ಕೋಳಿ ಒಂದೊಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತಿತ್ತು. ರಂಗಣ್ಣನ ಬಡತನ ಹೋಯಿತು. ಅವನು ಊರಿನಲ್ಲಿಯೇ ದೊಡ್ಡ ಶ್ರೀಮಂತನಾದನು. ದೊಡ್ಡ ಮನೆ ಕಟ್ಟಿಸಿದನು, ಆಳು ಕಾಳುಗಳನ್ನು ನೇಮಿಸಿದನು. ಆದರೆ ರಂಗಣ್ಣನಿಗೆ ದಿನ ಕಳೆದಂತೆ ದುರಾಸೆ, ಅತಿಯಾದ ಆಸೆ ಹೆಚ್ಚಾಯಿತು. ಅವನು ಯೋಚಿಸಿದನು, ಈ ಕೋಳಿ ದಿನಕ್ಕೆ ಒಂದೇ ಮೊಟ್ಟೆ ಕೊಡುತ್ತಿದೆ. ಇದು ತುಂಬಾ ನಿಧಾನ. ಇದರ ಹೊಟ್ಟೆಯೊಳಗೆ ಖಂಡಿತವಾಗಿಯೂ ನೂರಾರು ಚಿನ್ನದ ಮೊಟ್ಟೆಗಳು ಇರಲೇಬೇಕು. ದಿನಾ ಕಾಯುವ ಬದಲು ಇದರ ಹೊಟ್ಟೆಯನ್ನು ಸೀಳಿದರೆ ಒಂದೇ ಸಲಕ್ಕೆ ಎಲ್ಲಾ ಮೊಟ್ಟೆಗಳು ಸಿಗುತ್ತವೆ. ಆಗ ನಾನು ಪ್ರಪಂಚದ ಅತಿದೊಡ್ಡ ಶ್ರೀಮಂತನಾಗಬಹುದು. ಈ ಕೆಟ್ಟ ಆಲೋಚನೆ ಅವನ ತಲೆಯಲ್ಲಿ ಬಲವಾಯಿತು. ಮರುದಿನ ಬೆಳಗ್ಗೆ ಕೋಳಿ ಮೊಟ್ಟೆ ಇಡುವ ಮುನ್ನವೇ ರಂಗಣ್ಣ ಒಂದು ದೊಡ್ಡ ಕತ್ತಿಯನ್ನು ತೆಗೆದುಕೊಂಡು ಬಂದನು. ಪಾಪದ ಕೋಳಿಯ ಹೊಟ್ಟೆಯನ್ನು ಸೀಳಿದನು. ಆದರೆ ಅಲ್ಲಿ ಏನಿತ್ತು? ಕೇವಲ ರಕ್ತ ಮತ್ತು ಮಾಂಸ. ಹೊಟ್ಟೆಯೊಳಗೆ ಒಂದು ಚಿನ್ನದ ಮೊಟ್ಟೆ ಇರಲಿಲ್ಲ. ರಂಗಣ್ಣ ತಲೆಯ ಮೇಲೆ ಕೈ ಹೊತ್ತು ಕುಳಿತನು. ದುರಾಸೆಗೆ ಬಿದ್ದು ದಿನಕ್ಕೊಂದು ಚಿನ್ನದ ಮೊಟ್ಟೆ ಕೊಡುತ್ತಿದ್ದ ದೈವದತ್ತವಾದ ಕೋಳಿಯನ್ನು ಕಳೆದುಕೊಂಡನು. ಈಗ ಅವನ ಬಳಿ ಕೋಳಿಯೂ ಇಲ್ಲ, ಚಿನ್ನವೂ ಇಲ್ಲ. ಅವನು ಮತ್ತೆ ಮೊದಲಿನಂತೆಯೇ ಬಡವನಾದನು. ಕಥೆಯ ನೀತಿ: ಅತಿ ಆಸೆ ಗತಿ ಕೇಡು. ನಮಗೆ ಸಿಕ್ಕಿದ್ದರಲ್ಲಿ ತೃಪ್ತಿ ಪಡಬೇಕು.